ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹಿರೇಹೆಗ್ದಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಪ್ಪಲಾಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಅತಿಯಾಗಿ ಗಿಡಗಂಟೆಗಳು, ಮುಳ್ಳಿನ ಪೊದೆಗಳು ಬೆಳೆದಿದ್ದು, ಹಲವಾರು ಬಾರಿ ಶಾಲಾ ಶಿಕ್ಷಕ ವೃಂದದವರು ಅಕ್ಕಪಕ್ಕದವರಿಗೆ ತೆರವುಗೊಳಿಸುವಂತೆ ಕೋರಿದರೂ ಸಹ ಯಾರೂ ಸಹ ತೆರವುಗೊಳಿಸದ್ದರಿಂದ ಸದರಿ ವಿಚಾರವನ್ನ ಗ್ರಾಮದ ಹಳೆಯ ವಿದ್ಯಾರ್ಥಿಗಳಿಗೆ ತಿಳಿಸಿದಾಗ ಗ್ರಾಮದ ಎಲ್ಲಾ ವಿದ್ಯಾರ್ಥಿಗಳು ವೈಯಕ್ತಿಕವಾಗಿ ಗಮನಹರಿಸಿ ತನು ಮನ ಧನ ಸಹಾಯದಿಂದ ಶಾಲಾ ಆವರಣದಲ್ಲಿ ಇದ್ದ ಗಿಡಗಂಟೆಗಳನ್ನ, ಮುಳ್ಳಿನ ಗಿಡಗಳನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಸರ್ಕಾರಿ ಬಸ್ ನಿಲ್ದಾಣದ ಹತ್ತಿರ ವಿಪರೀತ ಮುಳ್ಳಿನ ಗಿಡ ಪೊದೆಗಳು ಇದ್ದು ಇದರಿಂದ ಗ್ರಾಮದ ಮಹಿಳೆಯರಿಗೆ, ಮಕ್ಕಳಿಗೆ, ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ತೊಂದರೆಯಾಗುತ್ತಿತ್ತು. ಇದನ್ನೂ ಸಹ ಎಲ್ಲ ಹಳೆಯ ವಿದ್ಯಾರ್ಥಿ ಬಳಗದವರು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿದ್ದಾರೆ. ಸ್ವಚ್ಛಗೊಳಿಸಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಹಾಗೂ ಗ್ರಾಮದಲ್ಲಿ ಇನ್ನೂ ಹಲವಾರು ಪ್ರಗತಿಪರ ಕೆಲಸಗಳಾಗಬೇಕಾಗಿದ್ದು ಗ್ರಾಮ ಪಂಚಾಯಿತಿಯವರು ಹಾಗೂ ಎಲ್ಲ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸುವ ಕುರಿತು ಎಲ್ಲ ಹಳೆಯ ವಿದ್ಯಾರ್ಥಿ ಬಳಗದವರು ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದರು. ವರದಿ ಕೆ ತಿಪ್ಪೇಸ್ವಾಮಿ.
ಇದು ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೀರಪ್ಪ?
ಬೊಪ್ಲಾಪುರ ಗ್ರಾಮದ ಹಳೆಯ ವಿದ್ಯಾರ್ಥಿಗಳ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿ ಕಡೆಯಿಂದ ನಮ್ಮ ಗ್ರಾಮದ ಶಾಲೆ ಮತ್ತು ಬಸ್ ಸ್ಟ್ಯಾಂಡ್ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲರೂ ಸೇರಿ ಅವರವರ ಸ್ವಇಚ್ಛೆಯಿಂದ ಅಮೌಂಟ್ ಹಾಕಿ ನಾವು ಇದನ್ನು ಕ್ಲೀನ್ ಮಾಡಿ ನಮ್ಮ ಊರಿನ ಬೆಳವಣಿಗೆಗೋಸ್ಕರ ಈ ಸಂಘದ ವತಿಯಿಂದ ಮಾಡಿದ್ದೇವೆ.
ಹಾಂ. ಅಂದರೆ ಇದು ಗ್ರಾಮ ಪಂಚಾಯಿತಿ ಕಡೆಯಿಂದ ಯಾವುದೇ ಏನು ಅಧಿಕಾರಿಗಳು
ಇಲ್ಲ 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 ಯಾವ
ಯಾವುದೇ ಥರದ್ದು ಯಾವುದೇ ಇಲ್ಲ
ಕೆಲಸಗಳು ಏನು ಮಾಡಿಲ್ಲ.
ಹಳೆ ವಿದ್ಯಾರ್ಥಿಗಳ ಸರ್ಕಾರಿ ಪ್ರಾಥಮಿಕ ವಿದ್ಯಾ ಹಳೆ ವಿದ್ಯಾರ್ಥಿ ಕಡೆಯಿಂದ ಮಾಡಿರೋದು.
ಮಾಡಿರೋದು.
ಇನ್ನು ಏನೇನು ಎಲ್ಲೆಲ್ಲಿ ಮಾಡಿದ್ದೀರಾ?
School, bus stand,
bus stand, ನಮ್ಮೂರು ಬಸ್ ಸ್ಟ್ಯಾಂಡು,
ಹಾಂ.
ಸ್ಕೂಲು.
ಸ್ಕೂಲ್ ಹತ್ರ ಎಲ್ಲ ಕಾಮಗಾರಿ ಮಾಡಿ.
ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಂಬ್ಳಕ್ಕೆ ಮಾತ್ರ ಸೀಮಿತವಾಗಿದ್ದಾರಂತ ನೀವು ಹೇಳ್ತಾ ಇದ್ದೀರಾ?
ಹೌದು,
ಹಾಂ ಹೌದು.
ಹಾಂ.
ಸಂಬಳಕ್ಕೆ ಮಾತ್ರ ಸೀಮಿತ, ಊರಿಗೆಲ್ಲ ಗೋಸ್ಕರ ಅಲ್ಲ, ಊರಿಗೋಸ್ಕರ ಏನು ಮಾಡೇ ಇಲ್ಲ.
ಹಾಂ, ಅವರೇನು ಸಂಬಳಕ್ಕೋಸ್ಕರ ಏನು ಕೆಲಸ ಮಾಡ್ತಾ ಇದ್ದಾರಂತ ಹೇಳ್ತಾ ಇದ್ದೀರಾ
ಸ್ಕೂಲ್ ವಿದ್ಯಾರ್ಥಿ ಕಡೆಯಿಂದ ಅವ್ರ ಕಡೆನೇ ಮಾಡಿರೋದು.
ಹ್ಞೂ ಹ್ಞೂ
ಅಷ್ಟೇ. ನಿಮ್ಮ ಹೆಸರು?
ರಾಜಶೇಖರಯ್ಯ.
ನಿಮ್ಮ ಹೆಸರು?
ರಾಜಶೇಖರ ಹುಚ್ಚಪ್ಪ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ಅಜಯ್.
ಹಾಂ, ಎಲ್ಲರೂ ಈಗ ಊರಿನ ಗ್ರಾಮಸ್ಥರೆಲ್ಲರೂ ಯುವಕರು, ಹುಡುಗರು.
ಯುವಕರು,
ಯುವಕರು ಯುವಕರು ಹಳೆ ವಿದ್ಯಾರ್ಥಿಗಳು,
ಹಾಂ, ನೂರು ನೂ ಹಳೆ ವಿದ್ಯಾರ್ಥಿಗಳು
ಹಳೆ ವಿದ್ಯಾರ್ಥಿಗಳು, ಯುವಕರ ಸಂಘ.
ಹಳೆ ವಿದ್ಯಾರ್ಥಿಗಳು.
ನೂರು ಇನ್ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಕಲೆಕ್ಷನ್ ಮಾಡ್ಕೊಂಡು ಮಾಡ್ತಾ ಇರೋದು ನೀವು
ಹಾ ಹಾ ಎಲ್ಲ ಕಲೆಕ್ಟ್ ಮಾಡಿದ್ವಿ. ನಮ್ದು ಸಹಾಯಕತೆಯಿಂದ ನಮ್ಮ ಸಂಘದ ವತಿಯಿಂದ ಮಾಡಿದ್ವಿ.
ಮಾಡ್ತಾ ಇರೋದು.
ಹಾ.
ಓಕೆ.
ಈ ಸ್ಕೂಲಿಂದ ಏನು ಪ್ರಾಬ್ಲಮ್ ಐತ್ರಿ ನಿಮ್ಗೀಗ?
ಸ್ಕೂಲಿಂದು ಪ್ರಾಬ್ಲಮ್ ಏನಂದರೆ, ಇಲ್ಲಿ ಇರೋಂಥ ಸರ್ಕಾರಿ ಸ್ಕೂಲಿಗೆ ನಮ್ಮ ಕೂಡ್ಲಿಗಿ ತಾಲೂಕು ಹಿರೇಹೆಗ್ಡಾಳ್ ಗ್ರಾಮ ಪಂಚಾಯತಿ ಬೊಪ್ಪಲಾಪುರ ಗ್ರಾಮ.
ಹಾಂ,
ಇಲ್ಲಿ ಆಗಿರೋದು ಏನಪ್ಪ ಅಂದರೆ, ಎಲ್ಲ ಇದು ವಿದ್ಯಾರ್ಥಿಗಳು ಇಲ್ಲಿ ಬಂದು ಸ್ಕೂಲ್ ಸಣ್ಣ ಸಣ್ಣ ಮಕ್ಕಳೆಲ್ಲ ಓದ್ತಾ ಇರ್ತವೆ, ಮಾಡ್ತಾ ಇರ್ತವೆ, ಓಡಾಡ್ತಾ ಇರ್ತವೆ. ಇಲ್ಲೆಲ್ಲ ಏನಾಗಿದೆಪ್ಪ ಅಂದರೆ, ಎಲ್ಲ ಫುಲ್ ಜಾಲಿ ಎಲ್ಲ ಬೆಳೆದೋಗಿದೆ ಇಲ್ಲೆಲ್ಲ. ನೋಡಿ, ಆ ಕಡೆ ಎಲ್ಲ ಫುಲ್ಲು ಜಾಲಿ ತಿಪ್ಪೆ ಎಲ್ಲ ಬೆಳೆದು ಇಲ್ಲಿ ಈ ಇದು ಹಿರೇಹೆಗ್ಡಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರೋ ಬೊಪ್ಪಲಾಪುರ ಗ್ರಾಮ, ಅದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಬೊಪ್ಪಲಾಪುರ ಗ್ರಾಮದಲ್ಲಿ ಏನಿದೆಯೋ, ಈ ಶಿಕ್ಷಣ ಇಲಾಖೆಗೆ ಶಿಕ್ಷಣ ಇಲಾಖೆಗೆ ನಾವು ನಮ್ಮ ಊರಲ್ಲಿ ಸ್ಕೂಲ್ ಇದೆಯಾ ಇಲ್ಲ ಅನ್ನೋದೇ ಅವರಿಗೆ ಗೊತ್ತಿದೆಯಾ ಇಲ್ಲ ಗೊತ್ತಿಲ್ಲ.
ಜಾಲಿ ತಿಪ್ಪೆ ದನ ಕರುಗಳು
ಇಲ್ಲಿ ಯಾವುದೇ ಒಂದು ಅಧಿಕಾರಿಗಳು ಬಂದು ಯಾವುದೇ ಒಂದು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಬಂದು, ಯಾವುದೇ ಒಂದು ಅಧಿಕಾರಿಗಳು ಬಂದು.
ರೆಸ್ಪಾನ್ಸಿಬಿಲಿಟಿ ಇಲ್ಲ,
ಅದಕ್ಕೆ ಇದು ಒಂದೇ ಅಂತಲ್ಲ, ಅಲ್ಲಿ ನಮ್ಮ ಊರಿನ ಗ್ರಾಮದ bus stand bus stand ಹತ್ರ ಬಂದು ಎಲ್ಲ ಹುಡುಗರು ಯುವಕರೆಲ್ಲ ಇವತ್ತು ಐದೈದು ನೂರು, ನೂರು ನೂರು, ಐವೈವತ್ತು ರೂಪಾಯಿ ಏನೇನಿದೆಯೋ ಅದನ್ನೆಲ್ಲ ಒಂದು ಸ್ವಲ್ಪ ಕೈಯಿಂದ ಹಂಚಿಗೆ ಹಾಕಿ ಹಳೆ ವಿದ್ಯಾರ್ಥಿಗಳು ಎಲ್ಲ ಈ ಥರ ಎಲ್ಲ ಕ್ಲೀನ್ನೆಸ್ ಮಾಡಿ
bus stand ಹಳೆ ವಿದ್ಯಾರ್ಥಿಗಳು
ಗಿಡ ಹ್ಞೂ
ಎಲ್ಲ ಅವೇರ್ನೆಸ್ ಮೂಡಿಸಿದ್ದಾರೆ ಎಲ್ಲ ಹುಡುಗರೆಲ್ಲ ನೀಟಾಗಿ.
ಈಗ
ಈ ಈ ಸ್ಕೂಲ್ ಸಂಬಂಧಪಟ್ಟಂಥ ಶಿಕ್ಷಣ ಇಲಾಖೆ ಆಗಲಿ, ಯಾವುದೋ ಒಂದು ಬಿ ಒ ಅಧಿಕಾರಿಗಳು ಆಗಲಿ, ಯಾರೇ ಗ್ರಾಮ ಪಂಚಾಯತಿ ಕಡೆಯಿಂದ ಆಗಲಿ ಯಾವುದೇ ಒಂದು ಕೆಲಸ ನಡೆದಿಲ್ಲ.
ಗ್ರಾಮ ಪಂಚಾಯತಿಯಿಂದ
ಈಗ ನಾಲ್ಕೈದು ವರ್ಷದಿಂದ ಆದ್ರೂ ಎಲ್ಲ ಹುಡುಗರೇ ಸ್ವಚ್ಛತೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಏನು
ನಮ್ಮ ಹೆಸರು ಗ್ರಾಮಸ್ಥರು, ಊರಿನ ಗ್ರಾಮಸ್ಥರು ಗುರುಬಸವರಾಜ್ ಅಂತಂದು.
ಹೆಸ್ರು ಹೇಳೋ ಮಾರಾಯ.
ನೀನು ಹೇಳಣ್ಣ.
ಹೆಸರು ರಾಜಶೇಖರಯ್ಯ.
ಸಕ್ರೇಶ್ ಅಂತಾರೆ.
ಜಪ.
ಹುಚ್ಚಪ್ಪ ಅಂತೇಳಿ ಬರೀ ಹೇಸಿಗೆ ಮಾಡೋದು, ದನಗಳು ಕಟ್ಟೋದು ಇವಕ್ಕೆಲ್ಲ ಆಗಿತ್ತು.
ನವೀನ್ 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 ಕುಮಾರ್
ಕ್ಲೀನ್ ಮಾಡಿ ವಿದ್ಯಾರ್ಥಿಗೋಸ್ಕರ ನಾವು ಸ್ವಚ್ಛತೆಯನ್ನು ಮಾಡಿದ್ದೇವೆ.
ನವೀನ್ ಕುಮಾರ್ ಬರಪ್ಪ.
ಸ್ವಲ್ಪ ಮೇಲೆ ಅಧಿಕಾರಿಗಳು ಇದನ್ನ ಕ್ರಮ ತಗೊಂಡು ಒಂದು ಸ್ವಲ್ಪ ಆದಷ್ಟು ಮಟ್ಟಿಗೆ ಒಂದು ಸ್ವಲ್ಪ ಕಾಂಪೌಂಡ್ ಗಿಂಪೌಂಡ್ ವ್ಯವಸ್ಥೆ ಮಾಡ್ಬೇಕಲ್ಲಿ ತಮ್ಮಲ್ಲಿ ವಿನಂತಿ ಪಡುತ್ತೆ.
ಅದು ಇದನ್ನ ಇದ್ರ ಬಗ್ಗೆ ಹೇಳಲಿಲ್ಲ. ಇಲ್ಲೇ ಏಸ್ಕೆ ಮಾಡೋದು,
ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲದು ಮಾಡಿಸ್ಬೇಕಂತ ವಿನಂತಿ ಅವರಿಗೆ.
ಇಲ್ಲಿ ಏಸ್ಕೆ ಮಾಡೋದು ಜಾಸ್ತಿ ಆಗಿದೆ ಭಾಳ.
ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲ ಮಾಡಿಸ್ಕೊಟ್ರೆ ಯುವಕರು ಕೂಡ ಅದಕ್ಕೆ ಮುಂದಿರ್ತಾರೆ.
ಇದಕ್ಕೆ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದು ಏನು ಅಧಿಕಾರಿಗಳು ಏನಿದಾರಲ್ಲ, ಗ್ರಾಮ ಪಂಚಾಯತಿ ಅಧಿಕಾರಿಗಳು ನಮ್ಮ ಊರಿಂದ ಎಂಟ್ರೆನ್ಸ್ ಬರುವಂಥ ರೋಡು ಆ ಕಡೆ ಈ ಕಡೆ ಫುಲ್ ಜಾಲಿ ಬೆಳೆದೋಗೈತಿ.
ಹ್ಮ್.
ಅಲ್ಲಿ ಊರು ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಬಸ್ ಸ್ಟ್ಯಾಂಡ್ ಹತ್ರ ಫುಲ್ಲು ಎಲ್ಲ ಸುತ್ತಮುತ್ತ ಜಾಲಿ ಬೆಳೆದು ಬಸ್ ಸ್ಟ್ಯಾಂಡೇ ಕಾಣಿಸಂಗಿಲ್ಲ.
ಹ್ಮ್.
ಆ ಥರ ಆಗಿರೋದು. ಗ್ರಾಮ ಪಂಚಾಯತಿ ಅಧಿಕಾರಿ ಅಧಿಕಾರಿಗಳು ಆ ಸಂಬಳಕ್ಕೋಸ್ಕರ ಅವರು ಸೀಮಿತವಾಗಿ ಇದ್ದಾರೆ ಹೊರತು ಯಾವುದೇ ಒಂದು ಕೆಲಸಗಳನ್ನು ಮಾಡ್ತಾ ಇಲ್ಲ.
ಇನ್ನೊಂದು ಊರೊಳಗೆ ಇನ್ನೊಂದು ಹಳೆ ಸ್ಕೂಲ್ ಇದೆ. ಅದು ಅದು ಕೂಡ ಎಲ್ಲ ಅದು ಬ ಎಲ್ಲ ಹದಗೆಟ್ಟು ಹೋಗಿ ಎಲ್ಲ ಅಲ್ಲೇ ದನ ಕಟ್ಟೋದು, ಅಲ್ಲೇ ಹುಚ್ಚು ಒಯ್ಯೋದು ಎಲ್ಲ ಮಾಡ್ತಾಯಿದ್ದಾರೆ. ಅದನ್ನೊಂದು ಸ್ವಲ್ಪ ಕ್ರಮ ತಗೋಬೇಕಂತ ಗ್ರಾಮ ಪಂಚಾಯ್ತಿ ಪಿ ಡಿ ಒ ಅವರಿಗೆ ಯಾರನ್ನ ನೋಡ್ಬೇಕಂತ ಕೇಳೋದು.
ಇಲ್ಲಿವರೆಗಾದರೂ ಐದು ವರ್ಷದಿಂದ ಯಾವ ಅಧಿಕಾರಿಗಳನ್ನು ಈ ಕಡೆ ಬಂದು ನೋಡಿಲ್ಲ, ತಿರುಗಿ ನೋಡಿಲ್ಲ.
ಇದುವರೆಗೂ ಯಾರೂ ಬಂದು ಇದನ್ನ ಗಮನಕ್ಕೆ ತಗೊಂಡಿಲ್ಲ. ದಯಮಾಡಿ ಎಲ್ಲ ಅಧಿಕಾರಿಗಳು ಇದನ್ನು ಕ್ರಮ ತಗೊಬೇಕಂತ ಕೇಳ್ತೀವಿ.
ಪರಿಶೀಲನೆ.
ಅಲ್ಲಿ ಎಲ್ಲ ಎಲ್ಲ ಕ್ಲೀನ್ ಆಗ್ತದೆ.
ಬೋರ್ಡ ಕಾಣ್ಬೇಕದ.
ಜಾಲಿ ಗಿಡ ಒಂದು ಮುರಿದ ಬಿಡು.
ಏನ್ ಮಡಿಕೆ ಕೈ ಆರಾಮಾತ?
ಅಲ್ಲೈತಲ್ಲ ಆ ಕಡೆಗೆ. ಕಾಣಲ್ಲ, ಏನ್ ಕಾಣಲ್ಲ, ಬೈಕ್ ಕೂಡ.